ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತೀರ, ಮತ್ತು ಎಪಿಸೋಡ್ ನೋಡಿದ್ಮೇಲೆ ಮಿಡ್ ನೈಟಲ್ಲಿ ಏನೆಲ್ಲ ಆಯಿತು, ಯಾರೆಲ್ಲ ಗೋಳೈಕೊಂಡ್ರು, ಯಾರೆಲ್ಲ ವ್ಯಕ್ತಿತ್ವ ಉಳಿಸ್ಕೊಂಡ್ರು, ಯಾರೆಲ್ಲ ಫಿಕ್ಸಿಂಗ್ ಮಾಡ್ಕೊಂಡ್ರು, ಸೇಫ್ ಗೇಮ್ ಆಡ್ತಾ ಇದ್ರು, ಎಕ್ಸ್ಪೆಷಲಿ ಧನು ಮತ್ತು ಅಭಿಷೇಕ್ ಅವರು ಯಾವ ರೀತಿ ಎಲ್ಲ ಮಾತಾಡ್ತಾ ಇದ್ರು, ಬೆಸ್ಟ್ ಫ್ರೆಂಡ್ಸ್ ಆಗಿ ಕಾಯಿನ್ಸ್ ಕಡಿಮೆ ಕೊಟ್ಟಿದಾರಂತ ಬ್ಲೇಮ್ ಮಾಡ್ತಾ ಇದ್ರ, ಸಲಹೆ ಕೊಡ್ತಾ ಇದ್ರ ಅಂತ ಕಂಪ್ಲೀಟಾಗಿ ಮಾತಾಡೋಣ. ಅದೇ ರೀತಿಯಾಗಿ ಮುಖ್ಯವಾಗಿ ಅಭಿಷೇಕ್ ಅವರಿಗೆ ನಮ್ಮ ಜಾನ್ವಿ ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು ಒಳ್ಳೆ ಸಲಹೆ ಕೊಡ್ತಾ ಇದ್ರು. ಇಡೀ ಮನೆ ಬೇಕಾದ್ರೆ ಎದುರು ಹಾಕೋಣ, ಬಟ್ ಒಬ್ಬರನ್ನೇ ಬ್ಲೇಮ್ ಮಾಡೋದು ಬೇಡ, ಗಿಲ್ಲಿನ ಬ್ಲೇಮ್ ಮಾಡೋದು ಬೇಡ, ಒಬ್ಬರನ್ನೇ ತಪ್ಪಾಗಿ ತೋರಿಸೋದು ಬೇಡ ಅಂತೇಳಿ ಒಳ್ಳೆ ಸಜೆಷನ್ ಕೊಡ್ತಾ ಇದ್ರು. ತುಂಬ ಖುಷಿ ಆಯ್ತು ನನಗೆ ಆ ವಿಡಿಯೋ ನೋಡಿ. ಯಾಕಂದರೆ ಗಿಲ್ಲಿನ ತುಂಬ ಟ್ರಿಗರ್ ಮಾಡ್ತಾರೆ ಗುರು ನೈಟಲ್ಲಿ, ಮಿಡ್ ನೈಟಲ್ಲಿ ಯಾವ್ಯಾವ ಕಾರಣಕ್ಕೆಲ್ಲ ಟ್ರಿಗರ್ ಮಾಡ್ತಾಯಿದ್ರು. ಗಿಲ್ಲಿಗೆ ಇಷ್ಟ ಆಗಿರೋ ವಿಷಯಗಳೆಲ್ಲ ಎತ್ತಿ ಎಲ್ಲ ಅವರು ಬೇಕಂತಲೇ ಮಜಾ ತೊಗೊತಾ ಇದ್ರು. ಆ ಮಜಾ ತೊಗೊಂಡ್ಮೇಲೆ ಏನಾದರೂ ಮಾತಾಡಿದ್ರೆ ನೀನು ರೈಟರು, ನೀನು ಸ್ಲಿಪ್ಪರು, ನೀನು ಸೆಲ್ಪರು, ಇದು ಮಾಡು ಅದು ಮಾಡು ಅಂತೆಲ್ಲ ರೇಗಾಡ್ತಾ ಇದ್ರು. ಮಂಜಣ್ಣ ಅವಶ್ಯಕತೆನೇ ಇರಲಿಲ್ಲ, ಚೇರೆಲ್ಲ ಎದ್ದು ಬಿಸಾಕ್ತಾರೆ, ಇನ್ನೆಲ್ಲೆಲ್ಲ ಕೆಳಗಾಕ್ತಾರೆ, ಅವ್ರಿಗೆ ಬೇಕಾದ ರೂಲ್ಸ್ ಎಲ್ಲ ಆ್ಯಡ್ ಮಾಡ್ತಾರೆ. ಈ ವಿಷಯಗಳೆಲ್ಲ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಗೆಸ್ಟ್ಗಳ ವಿಷಯಕ್ಕೆ ಬರೋಣ. ಗೆಸ್ಟ್ಗಳಂತ ಬಂದಮೇಲೆ ಏನು ಮಾಡ್ತಾರೆ ಅಂದರೆ, ಗಿಲ್ಲಿಗೆ ಏನಂದ್ರೆ ಇಷ್ಟ ಇಲ್ಲ ಹೇಳಿ, ಕಾವ್ಯ ಅಣ್ಣ ಅಂದರೆ ಇಷ್ಟ ಆಗಲ್ಲ. ಅದನ್ನ ಕರ್ಕೊಂಡೋಗಿ ಊಟ ಮಾಡ್ಬೇಕಾದ್ರೆ ಗಿಲ್ಲಿನ ಕರೆದು ನೀನು ಕಾವ್ಯನ ತಂಗಿ ಅಂತ ಕರೆ ಅಂತೆಲ್ಲ ಹೇಳ್ತಾರೆ. ಈ ಸಿ ಇಂಥ ವಿಷಯಗಳು ಮಾಡಿದಾಗಲೇ ಮನುಷ್ಯನ ಟ್ರಿಗರ್ ಆಗೋದು. ಆ ವ್ಯಕ್ತಿಗೆ ಅದು ಇಷ್ಟ ಆಗಲ್ಲ, ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಅದನ್ನ ಅಲ್ಲಿಗೆ ಬಿಟ್ಟು ಬರ್ಬೇಕು. ಕಾವ್ಯಾಗ ಹೇಳ್ತಾರೆ ಅಣ್ಣ ಅಂತ ಕರಿ ಅಂತ, ಇಲ್ಲ ಕಾವ್ಯ ಹತ್ರ ಸರ್ವಿಸ್ ಮಾಡಿಸ್ಕೊಂತಾರೆ, ಕಾವ್ಯ ಹತ್ರ ಮಸಾಜ್ ಮಾಡಿಸ್ಕೊಂತಾರೆ. ಅದು ಕೂಡ ಸರಿ, ನೀವು ಹೋಟೆಲ್ಗೆ ಬಂದಿದ್ರ ಮಾಡಿಸ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ ಗುರು. ಗಿಲ್ಲಿನ ಕರ್ಕೊಂಡು ಮುಂದೆ ನಿಂದಿಸ್ಕೊಂಡು ನಿನ್ ಕೈ ಕಟ್ಟಿ ನಿಂತ್ಕೊ, ಕಾವ್ಯ ನಿನ್ ಕೆಲಸ ಮಾಡು, ನಿನ್ ಗಿಲ್ಲಿ ನೋಡ್ತಾ ಇರೋ ಅಂದರೆ ಯಾವ ಲೆವೆಲ್ ಟ್ರಿಗರ್ ಮಾಡ್ತಾರೆ, ಯಾವ ಲೆವೆಲ್ ರೋಸ್ಟ್ ಮಾಡ್ತಾರೆ ನೀವೇ ಹೇಳಿ. ಇವು ತುಂಬ ಪರ್ಸನಲ್ ಆಗಿಬಿಡುತ್ತೆ. ಆ ರೀತಿ ಕಾರಣ ಆದಾಗ ಏನಾಗುತ್ತೆ ಅಂದರೆ, ಒಬ್ಬ ವ್ಯಕ್ತಿ ಮೇಲೆ ಇನ್ನೊಬ್ಬ ವ್ಯಕ್ತಿಗೆ ಅಸೂಯೆ ಈಗೋ ಅದೆಲ್ಲ ಕಂಪ್ಲೀಟ್ ವರ್ಕೌಟ್ ವರ್ಕೌಟ್ ಆಗಿಬಿಡುತ್ತೆ. ಆ ಟೈಮಲ್ಲಿ ಯಾವ್ದು ರಿಯಾಕ್ಟ್ ಮಾ ರಿಯಾಕ್ಟ್ ಮಾಡ್ತಾರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿ ಅದೆಲ್ಲ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಅಲ್ಲಿನ ಕಂಟೆಸ್ಟ್ ಅಲ್ಲಿನ ಕಂಟೆಸ್ಟೆಂಟ್ಗಳು, ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ ಏನೆಲ್ಲ ಇದ್ದಾರೆ, ಅವರು ಗಿಲ್ಲಿ ಬಗ್ಗೆ ಮಾತಾಡಿದಾಗ, ಗಿಲ್ಲಿ ಬಗ್ಗೆ ಕೆಟ್ಟದಾಗಿ ಇದು ಮಾಡಿದಾಗ ಅವರೆಲ್ಲ ಸ್ಟ್ಯಾಂಡ್ ತೊಗೋಬೇಕು. ಅಲ್ಲಿನ ಕಂಟೆಸ್ಟೆಂಟ್ಗಳು ಅಲ್ಲಿರೋ ಇವರು, ಸರ್ ಹೋಗ್ಲಿ ಬಿಡಿ ಸರ್, ಅವರು ಬಿಟ್ಬಿಡಿ, ನಾವು ಬೇರೆ ಸರ್ವ್ ಮಾಡ್ತೀವಿ, ಅವ್ರೇನೋ ಇದು ಮಾಡಿದ್ರ ಅಂತೇಳಿ ಇವ್ರು ನೀವು ತೊಗೋಬೇಕು ಒಂದು. ಅದನ್ನ ಬಿಟ್ಬಿಟ್ಟು ಒಬ್ಬರು ಬೈತಾರ, ಅವ್ರು ಬೈತಾರ, ಅಲ್ಲಿಗೆ ಬಿಟ್ಬಿಡೋಣ, ಅವ್ರು ಬೈಸ್ತಾರ ಬೈಸೋಣ, ಈ ರೀತಿ ಎಲ್ಲ ಆದಾಗ ಇನ್ಕ್ಲೂಡಿಂಗ್ ಕಾವ್ಯ ಕೂಡ ಆಗಲಿ, ಕಾವ್ಯ ಆಗಿರ್ಬೋದು, ಇವ್ರಾಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಎಲ್ಲರೂ ಕೂಡ ಅದನ್ನೇ ಮಾತಾಡ್ತಾರೆ, ಅದನ್ನೇ ಮಾಡ್ತಾರೆ ಅಂದ್ರೆ ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ಕಂಪ್ಲೀಟಾಗಿ ಒನ್ ವೇ ಆಗ್ಬಿಡುತ್ತೆ, ತುಂಬ ತಪ್ಪುಗಳೆಲ್ಲ ನಡೆದ್ಬಿಡ್ತವೆ. ಇನ್ನೊಂದು ಅದಾದಮೇಲೆ ಅವ್ರಿಗೆಲ್ಲ ಸರ್ವ್ ಮಾಡ್ತಾನೆ, ಅವ್ರಿಗೆಲ್ಲ ಸರ್ವ್ ಮಾಡೋ ಕೆಲಸ ಗಿಲ್ಲದು ಸರ್ವ್ ಮಾಡಲೇಬೇಕು. ಎಲ್ಲ ಬಂದು ರೇಟರ್ ರೈಟರ್ ಅಲ್ವಾ, ಬಂದು ಎಲ್ಲ ಸಪ್ಲೈ ಮಾಡ್ತಾನೆ, ಸಪ್ಲೈರ್ ಆಗಿ ಊಟ ಬಡಿಸ್ತಾನೆ, ಎಲ್ಲ ಕೊಡ್ತಾನೆ, ಇದೆಲ್ಲ ಮಾಡ್ತಾನೆ.
ಎಲ್ಲ ಆದಮೇಲೆ ಅವ್ರಿಗೆ ಏನಾಗಬೇಕು, ಇದೆಲ್ಲ ಆಯಿತಾ. ಅದೆಲ್ಲ ಹೋದ್ಮೇಲೆ ಕಾವ್ಯ ಪಕ್ಕದಲ್ಲಿ ಕುಂದಿರ್ಸ್ಕೊಂಡು ರಜತ್ ಅವರು ಹಾಗೆ ಹೀಗೆ ಇಲ್ಲೇ ಇರು, ಕೈ ಟಚ್ ಮಾಡು, ಕಾಲು ಟಚ್ ಮಾಡು ಅಂದಾಗೆಲ್ಲ ನಿಮಗೆಲ್ಲ ಆದಾಗ, ಸಾರಿ ಅಂದರೆ ಈಗ ಟಚ್ ಮಾಡೋದಂದರೆ ಅಲ್ಲಿ ಟ್ರಿಗರ್ ಆಗಲಿ ಅಂತ ಅಲ್ಲೆಲ್ಲ ಬಂದಮೇಲೆ ನೀನು ಇಲ್ಲಿ ಹತ್ರ ಇರ್ಬೇಡ, ಅಲ್ಲಿ ಹೋಗಿ ದೂರ ಕುತ್ಕ ಅಂತಾರೆ. ಇನ್ನೆಲ್ಲ ಬಂದಮೇಲೆ ಮೋಕ್ಷಿ ಸುಮ್ಮನೆ ನೀನು ಕರಿ, ಬಂದು ಓಡ್ ಬರ್ತಾನೆ ನೋಡಿ ಈಗ ಅಂತ. ಓಡ್ ಬಂದಮೇಲೆ ಸ್ವಲ್ಪ ದೂರ ಇರು, ಕೈ ಕತ್ಕ, ಜೋಬ ಕೈ ಹಾಕ್ಬೇಡ, ನೀನು ಅದು ಮಾಡು. ಸರ್ವೆಂಟ ಇವರು ಸದೇವ ಸರ್ವಾಧಿಕಾರಿಗಳಾಗಿದ್ದಾರೆ ಅವರು. ಸರ್ವಾಧಿಕಾರಿಗಳು ಅವ್ರೇನು ರಾಜಗಳು ಇವರು, ಇವರು ಯುಧ ಈ ರೀತಿ ಎಲ್ಲ ಟ್ರೀಟ್ ಮಾಡ್ತಾರೆ. ಯಾವ ಅತಿಥಿಗಳಿಗೂ ಆ ರೀತಿ ಟ್ರೀಟ್ ಮಾಡಲ್ಲ. ಸರಿ ಆಯ್ತಪ್ಪ, ನೀವು ಅತಿಥಿಗಳು ಎಲ್ಲ ಟ್ರೀಟ್ಮೆಂಟ್ ಟ್ರೀಟ್ ಮಾಡಿಸ್ಕೊಳ್ಳಿ, ಏನಾದರೂ ಒಂದು ಮಾಡ್ಕೊಳ್ಳಿ, ಏನೋ ಮಾಡ್ತಾಯಿದ್ದೀರಾ ಸರಿ, ಅಲ್ಲಿಗಾಯಿತು, ಅಲ್ಲಿಗೆ ಸುಮ್ಮನೆ ಇರ್ತೀರಾ. ಅದನ್ನು ಬಿಟ್ಬಿಟ್ಟು ಇಲ್ಲಿ ಏನಾಗುತ್ತೆ ಅಂದರೆ ಅವ್ರು ಇನ್ನೂ ಉರ್ಸ್ಬೇಕು, ಅವ್ರು ಇನ್ನೂ ಇದು ಮಾಡ್ಬೇಕಂತೇಳಿ ಅಲ್ಲಿನ ಸ್ಟಾಫ್ ಇದಾರಲ್ಲ, ಹನ್ನೆರಡು ಜನ ಹದಿಮೂರು ಜನ ಕಂಟೆಸ್ಟೆಂಟ್ಗಳಿದಾರ, ಆ ಹನ್ನೆರಡು ಜನಕ್ಕೂ ಗಿಲ್ಲಿ ಅವರು ಊಟ ಬಡಿಸ್ಬೇಕಂತೆ. ಅಡುಗೆ ಹೌದು, ಅಡುಗೆ ತಂದಿರೋದೆಲ್ಲ ಎಲ್ಲ ಹತ್ಕೊಂಡ್ಬಂದು ಅಲ್ಲೆಲ್ಲ ಇಟ್ಟು ಅವ್ರಿಗೆ ಊಟ ಊಟ ಬಡಿಸ್ಬೇಕಂತೆ. ಅವರೆಲ್ಲ ಊಟ ಮಾಡಿದ್ಮೇಲೆ ಗಿಲ್ಲಿ ಊಟ ಮಾಡ್ಬೇಕಂತೆ. ಆ ಟೈಮಲ್ಲಿ ಗಿಲ್ಲಿ ಒಂದು ಸ್ಟ್ಯಾಂಡ್ ತಗೊಂತಾನೆ, ಏ ಹೋಗ್ಲಿ ಬಿಡೋಣ, ಅವ್ರಿಗೆ ಸರ್ವಿಸ್ ಮಾಡ್ಬೇಕು, ಅವ್ರಿಗೆ ಸಪ್ಲೈ ಮಾಡ್ಬೇಕಾದ್ರೆ ಅವ್ರ ರೂಲ್ಸ್ ಎಲ್ಲ ಫಾಲೋ ಮಾಡಬೇಕು. ನಾವು ಹೋಟೆಲ್ ಸಿಬ್ಬಂದಿ, ನಾವು ಏನು ಬೇಕಾದರೂ ಮಾಡ್ಬೋದು, ಹೆಂಗೆ ಬಂದರೂ ಊಟ ಮಾಡ್ಬೋದು, ಏನು ಬೇಕಾದರೂ ಹೆಂಗೆ ಬೇಕಾದರೂ ಇರ್ಬೋದು ಅಂತೆಲ್ಲ ಹೇಳ್ತಾರೆ. ಬಟ್ ಅಲ್ಲಿನ ಕಂಟೆಸ್ಟೆಂಟ್ಗಳು ಕೇಳೋ ಸ್ಥಿತಿನೇ ಇರಲ್ಲ. ಗಿಲ್ಲಿ ನೀನು ತಪ್ಪು ಮಾತಾಡ್ತೀಯ, ಗಿಲ್ಲಿ ನೀನು ಕುತ್ಕೋಬೇಡ, ಗಿಲ್ಲಿ ನೀನು ನಿಂತ್ಕೋಬೇಡ, ಇನ್ನೇ ಮಾತಾಡಬೇಡ, ಇದನ್ನೇ ಫಾಲೋ ಮಾಡ್ತಾರೆ ವಿನಃ ಅಲ್ಲಿ ರೂಲ್ಸ್ ಏನು, ಯಾವ ರೀತಿ ಇದೆ, ಟಾಸ್ಕ್ ಏನು, ನಾವು ಎಲ್ಲಿ ಮಾತಾಡ್ಬೋದು, ಎಲ್ಲಿ ಮಾತಾಡ್ಬಾರ್ದು, ಅತಿಥಿಗಳಿಗೆ ಏನೆಲ್ಲ ಸತ್ಕಾರ ಮಾಡಬೇಕು, ಏನೆಲ್ಲ ಮಾತು ಕೇಳಬಾರ್ದು, ಸ್ವಾಭಿಮಾನ ಬಿಟ್ಟು ಬದುಕಬೇಕಾ, ಮರ್ಯಾದೆ ಕೊಟ್ಟು ಬದುಕಬೇಕಾ ಅಂತ ಅವ್ರಿಗೆ ಥಿಂಕಿಂಗೇ ಇಲ್ಲ. ಅವ್ರು ಹೇಳಿದ್ರ ಇವ್ರು ಕೇಳಿದ್ರು. ಸಿ ಅದೆಲ್ಲ ಆದಮೇಲೆ ಆ ಟೈಮ್ ಒಂದು ಗಲಾಟೆ ಆಗುತ್ತೆ, ಗಿಲ್ಲಿ ಅವರು ಮಾಡೋದಿಲ್ಲ ಅಂತ. ಬಟ್ ಅದಾದಮೇಲೆ ಕೂಡ ಎಲ್ಲ ಮನೆಯೆಲ್ಲ ಸೇರಿ ಎಲ್ಲ ಒಪ್ಪಿಸ್ತಾರೆ, ಗಿಲ್ಲಿ ನಿನ್ನಿಂದ ಎಲ್ಲ ಪಾಯಿಂಟ್ಸ್ ಹೋಗ್ಬಿಡ್ತವೆ, ನಿಂದೆಲ್ಲ ಪಾಯಿಂಟ್ಸ್ ಹೋಗ್ತವೆ. ಎಲ್ಲ ಊಟ ಮಾಡಿಸ್ತಾರೆ, ಎಲ್ಲ ಊಟ ಬಡಿಸ್ತಾ ಇರ್ತಾರೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಏನು ಗೊತ್ತಾ, ಗಿಲ್ಲಿ ಒಂದು ವ್ಯಕ್ತಿತ್ವ ಏನು ಗೊತ್ತಾ, ನಾನು ಯಾರ ಮುಂದೆ ಸೋಲಲ್ಲ ಗುರು, ಸೋಲಬೇಕು, ಯಾಕೆ ಸೋಲ್ಬೇಕು, ಸೋಲೋ ಮಾತೇ ಇಲ್ಲ, ನಾನು ಸೋಲೋದೇ ಇಲ್ಲ ಅಂತೆಲ್ಲ ಹೇಳ್ತಾರೆ. ಅದು ನೋಡಿ ಅವ್ರಿಗೆ ಇನ್ನೂ ತಡ್ಕೊಳಕ್ಕಾಗಲ್ಲ. ಇನ್ನೂ ಒಂದು ಮಾಡು, ಅದು ಮಾಡು, ಇದು ಮಾಡು, ಹಿಂಗೆ ಹಿಂಗೆ ಓಡಾಡು, ಅಲ್ಲಿ ಓಡಾಡು, ನೀನು ಊಟ ಮಾಡಬೇಡ, ಲಾಸ್ಟಿಗೆ ಮಾಡು ಅಂತೆಲ್ಲ ಹೇಳ್ತಾರೆ. ಪಾಪ ಗಿಲ್ಲಿಗೆ ಊಟ ಮಾಡೋ ಇಂಟ್ರೆಸ್ಟಾಗಿ ಹೋಗ್ಬಿಡ್ತಾರೆ, ಊಟನೇ ಮಾಡಲ್ಲ ಅಂತ ಹೋಗ್ತಾರೆ. ಬಟ್ ಧನು ಮಾತ್ರ ಮೆಚ್ಚಲೇಬೇಕು ಗುರು. ಧನು ಗಿಲ್ಲಿ ಕರ್ಕೊಂಬಂದು ಊಟ ಮಾಡಿಸಿ, ಊಟ ಮಾಡು ಪರವಾಗಿಲ್ಲ, ಊಟ ಮಾಡೋ ಊಟ ಮಾಡೋ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವ್ರು ಊಟ ಮಾಡೋದು ಕೂಡ ನಗ್ತಾ ಇರ್ತಾರೆ. ಯಾರು ರಜತ್ ಅವರು, ಮಂಜು ಮತ್ತು ನಮ್ಮ ಮೋಕ್ಷಿತ. ಖಂಡಿತವಾಗ್ಲೂ ಲೆವೆನ್ ಸೀಸನಲ್ಲಿ ಇವ್ರ ಮೇಲೆ ಎಷ್ಟೆಲ್ಲ ಗೌರವ ಇತ್ತು, ಆ ಗೌರವ ಕರೆಕ್ಟ್ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಕಳ್ಕೊಂಡೇ ಹೋಗ್ತಾ ಇದ್ದಾರೆ. ಗಿಲ್ಲಿಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ ಖಂಡಿತವಾಗ್ಲೂ. ನೋಡಿರ್ತಾರೆ, ಸೋಷಿಯಲ್ ಮೀಡಿಯಾ ಅಬ್ಸರ್ವ್ ಮಾಡಿರ್ತಾರೆ ನೀವು ಕೂಡ. ಬಟ್ ಇವ್ರು ಮಾತ್ರ ಇರೋ ಮರ್ಯಾದೆನ, ಇರೋ ಒಂದು ವ್ಯಕ್ತಿತ್ವನ ಕಳ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ತ್ರಿವಿಕ್ರಮ್ ಅವರು, ರಜ ತ್ರಿವಿಕ್ರಮ್ ಅವರು, ಮೋಕ್ಷಿತ ಮತ್ತು ಚೈತ್ರ ಅಷ್ಟೊಂದೇನಿಲ್ಲ ಪಾಪ, ಸುಮ್ಮನೆ ಅನ್ಬಾರ್ದು. ಇವರಿಬ್ಬರನ್ನೇ ಸ್ವಲ್ಪ ಅತಿ ಆಗ್ತಾ ಇತ್ತು. ಟ್ರಿಗರ್ ಮಾಡಿ ಟ್ರಿಗರ್ ಮಾಡಿ ಗಿಲ್ಲಿ ಹತ್ರ ಕೆಲಸ ಮಾಡಿಸ್ತಾ ಇದ್ರು. ಸಿ, ನಾನು ಹೇಳ್ದೇನಂದ್ರೆ ನೀವು ಅವ್ರ ಹತ್ರ ಎಷ್ಟು ಬೇಕಾದ್ರೂ ಕೆಲಸ ಮಾಡ್ಕೊಳ್ಳಿ, ಅಷ್ಟು ಬೇಗ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಬಟ್ ಅವ್ರು ಹೋಟೆಲ್ ಸಿಬ್ಬಂದಿ ಅಂತ ಬಂದಾಗ ಆ ರೀತಿ ಎಲ್ಲ ಮಾಡಿಸ್ಬಾರ್ದಾಗಿತ್ತು. ಅದ್ರ ಬಗ್ಗೆ ಸ್ಟ್ಯಾಂಡ್ ತಗೋಬೇಕಾಗಿತ್ತು ಮ್ಯಾನೇಜರ್. ಸರ್, ನಾವು ಹೆಂಗಾದ್ರೂ ಊಟ ಮಾಡ್ತೀವಿ, ಯಾರಾದರೂ ಬಡಿಸ್ತಾರೆ, ಏನು ಬೇಕಾದರೂ ಮಾಡ್ತಾರೆ, ಅದು ನಮಗೆ ಸಂಬಂಧಪಟ್ಟ ವಿಷಯ. ನಿಮಗೆ ಏನಾದರೂ ಹೆಲ್ಪ್ ಬೇಕು ಬೇಕಾ, ನಿಮಗೆ ಏನಾದರೂ ಬೇಕಾದಾಗ ನೀವು ಮಾತಾಡಿ, ನಾನು ಅಪ್ಲೈ ಮಾಡ್ತೀನಿ, ನಂದು ಸರ್ವಿಸ್ ಕೊಡ್ತೀನಿ ಅಂತ ಹೇಳ್ಬೋದಾಗಿತ್ತು. ಬಟ್ ಅದು ಹೇಳಲ್ಲ, ಗಿಲ್ಲಿನ ಬ್ಲೇಮ್ ಮಾಡ್ತಾರೆ ಎಲ್ಲ ಸೇರಿ ಅಂತ ಹೇಳ್ಬೋದು. ಇಷ್ಟೆಲ್ಲ ಆದರೂ ಕೂಡ ಗಿಲ್ಲಿಗೆ ನೋವೇ ಆಗಲ್ವಾ, ಕಣ್ಣೀರೇ ಬರೋಲ್ಲ ಅನ್ಸುತ್ತೆ ಗುರು. ಹೊರ ಕರ್ಕೊಂಬಂದು ಎಲ್ಲರ ಹತ್ರ ಕಾಮಿಡಿ ಮಾಡ್ತಾ ಇರ್ತಾನೆ, ಎಲ್ಲ ಕಾಮಿಡಿ ಮಾಡ್ತಾ ಇರ್ತಾನೆ. ಎಕ್ಸ್ಪೆಷಲಿ ಅಭಿಷೇಕ್ ಮತ್ತು ಧನು ಅವ್ರ ಬಗ್ಗೆ ಮಾತಾಡ್ಬೇಕು. ಏನಂದ್ರೆ ಧನು ಅವರಿಗೆ ಸಜೆಷನ್ಸ್ ಕೊಡ್ತಾನೆ. ಯಾರು? ಅಭಿ. ಧನು, ನೀನು ಜಾಸ್ತಿ ಕೆಲಸ ಮಾಡೋಕ್ಕೆಲ್ಲ ಹೋಗ್ಬೇಡ ಕಣೋ, ಎಲ್ಲ ರೋಷಕ್ಕೊಂಬೇಡ, ಟೈರ್ಡ್ ಆಗ್ಬೇಡ ನೀನು, ಹಾಗೆ ಹೀಗೆ ಅಂತ ಪಾಯಿಂಟ್ ಬಗ್ಗೆ ಚರ್ಚೆ ಮಾಡ್ತಾರೆ. ಇಲ್ಲಿ ಧನುಗೇನಂದ್ರೆ ಇಪ್ಪತ್ತು ಮೂವತ್ತು ಪಾಯಿಂಟ್ ಎಲ್ಲ ಕೊಟ್ಟಿರ್ತಾನೆ. ಧನು ಅವರ ಒಂದು ವಿಷಯ ಏನಂದ್ರೆ, ಹೆಚ್ಚಾಗಿ ಕೆಲಸ ಮಾಡಿದ್ದು ನಾನೇ, ಹೆಲ್ಪ್ ಮಾಡಿದ್ದು ನಾನೇ, ಇಬ್ಬರಿಗೆಲ್ಲ ಮೂವರಿಗೆ ಹೆಲ್ಪ್ ಮಾಡಿದ್ದೀನಿ, ರಘುಗೆ, ಜಾನಿ ಅವ್ರಿಗೆ, ಮತ್ತು ನಮ್ಮ ಇವ್ರಿಗೆ ರಘು, ಜಾನು, ಸೂರಜ್ ಮೂವರಿಗೆ ಹೆಲ್ಪ್ ನಾನೇ ಮಾಡಿದ್ದೀನಿ, ನಾನೇ ಸಪ್ಲೈ ಮಾಡ್ತಾ ಇದ್ದೀನಿ. ಬಟ್ ನನಗೆ ಪಾಯಿಂಟ್ಸ್ ಎಲ್ಲ ಕಮ್ಮಿ ಕೊಟ್ಟಿದ್ದೀಯಾ, ಅವರಿಗೆ ಕೊಟ್ಟಿ ಅನ್ನೋ ರೀತಿಯಲ್ಲಿ. ಬಟ್ ಡೈರೆಕ್ಟಾಗಿ ಎಲ್ಲ ಹೇಳಲ್ಲ, ನಾವೇ ಅರ್ಥ ಮಾಡ್ಕೋಬೇಕು. ಆದಾಗ ಅವ್ರು ಆ ರೀತಿ ಹೇಳ್ತಾರೆ, ಧನು ನೀವು ಅಷ್ಟೆಲ್ಲ ಕೆಲಸ ಮಾಡೋಕೆ ಹೋಗ್ಬೇಡ್ರಿ, ಹಂಗೆ ಯಾಕೆ ಮಾಡ್ತೀರ ಅಂತ. ಇಲ್ಲ ಸರ್, ನನ್ನ ಕೆಲಸನೇ ಅದು, ನಾನು ಅದೇ ಮಾಡಬೇಕು, ಬಟ್ ನಾನೇ ಅವ್ರಿಗಿಂತ ಹೆಚ್ಚಾಗಿ ಕೆಲಸ ಮಾಡ್ದವು ಸರ್ ಅಂತೆಲ್ಲ ಹೇಳ್ತಾರೆ. ಯಾರೇ ಏನು ಹೇಳಿದ್ರು ತಲೆ ಕೆಡಿಸ್ಕೊಬೇಡ, ನಾನಿದ್ದೀನಿ, ನನ್ನ ಮೇಲೆ ಹೇಳೋ, ನೀನು ಕೆಲಸ ಮಾಡೋಕ್ಕೆ ಹೋಗ್ಬೇಡ ಅಂತಾರೆ. ನನ್ನ ಕೆಲಸನೇ ಅದು ಧನು ಅಂತ ಹೇಳಿದ್ರು ಕೂಡ ಇವ್ರು ಕೆಲಸ ಮಾಡಬೇಡ ಅಂತಾರೆ. ಇವ್ರೆಂಥ ಮ್ಯಾನೇಜರು ಏನೋ ನನಗೆ ಒಂದು ಅರ್ಥ ಆಗಲ್ಲ ಗುರು. ಕಂಪ್ಲೀಟಾಗಿ ಫೇಲ್ಡ್ ಕ್ಯಾಪ್ಟನು, ಫೇಲ್ಡ್ ಮ್ಯಾನೇಜರ್ ಅಂತಲೇ ಹೇಳಬೇಕು. ಆ ರೀತಿ ಆಗಿದೆ ಇವತ್ತು ಮಿಡ್ ನೈಟಲ್ಲಿ. ಇನ್ನು ಅದಾದಮೇಲೆ ಹೇಳ್ದಲ್ಲ, ಗಿಲ್ಲಿ ಅಷ್ಟು ರೋಸ್ಕೊಂಡ್ರು ಬಂದರು ಹೊರಗಡೆ. ನಮ್ಮ ಅಶ್ವಿನಿ ಅವರು, ಜಾನಿ ಅವರು, ರಘು ಮತ್ತು ರಕ್ಷಿತಾ, ಗಿಲ್ಲಿ ಕೂತ್ಕೊಂಡು ಸಖತ್ತಾಗಿ ನಗಿಸ್ತಾ ಇರ್ತಾನೆ ಅಲ್ಲ. ಅಲ್ಲ ರಗಣ, ನೀವು ಪ್ರಿನ್ಸಿಪಲ್ ಆಗಿದ್ರೆ ನೀವು ಸಾರ್ ಸಾರ್ ಎಲ್ಲ ಅಂತ ಇದ್ರೆ, ನಮಸ್ತೆ ಸರ್ ಎಲ್ಲ ಅಂತ ಇದ್ವಿ. ಇವಾಗ ನೋಡಿದ್ರೆ ನೀನು ನಿಮ್ಮ ಅದೇನೋ ನಿಮ್ಮ ಸಾರಿ ಸ್ಟೂಡೆಂಟ್ಗೆ ನೀವು ಅಸಿಸ್ಟೆಂಟ್ ಕುಕ್ ಆಗಿರಲ್ಲ, ಶೆಫ್ ಆಗಿಲ್ಲ, ಏನಿಲ್ಲ, ನೀವು ಅವ್ರನ್ನ ಕೇಳ್ತೀರ ಸಾರ್ ಸಾರ್ ಅವ್ರನ್ನೆಲ್ಲ ಅಂತಿರಲ್ಲ. ಕಾಲ ಎಷ್ಟೆಲ್ಲ ಬದಲಾಗುತ್ತೆ ನೋಡ್ರಿ ರಗಣ, ತುಂಬ ಇದಾಗ್ತಾ ಇದೆ ಹಾಗೆ ಅಂತೆಲ್ಲ ಹೇಳ್ತಾರೆ. ಅದೇ ಅಶ್ವಿನಿ ಅವ್ರು ಕೂಡ ಜಾನಿ ಅವ್ರು ಕೂಡ ಹೇಳ್ತಾರೆ, ಹೌದು ಎಷ್ಟೆಲ್ಲ ಬದಲಾಗ್ಬಿಡ್ತು ನೋಡಿ, ಇಷ್ಟೆಲ್ಲ ಇದಾಗ್ತಾ ಇದೆ, ನಾವು ಎಷ್ಟು ಅನ್ಕೊಂಡೇ ಇರಲಿಲ್ಲ ಈ ರೀತಿ ಎಲ್ಲ ಆಗುತ್ತೆ ಅಂತೆಲ್ಲ ಅಂತಾರೆ. ಬಟ್ ಆ ಟೈಮಲ್ಲಿ ರಕ್ಷಿತ್ ಅವರ ರಾಶಿನ ನೆನೆಸ್ಕೊಂತಾರೆ, ರಿಷಾ ನೆನೆಸ್ಕೊಂತಾರೆ. ಒಂದ್ ವೇಳೆ ರಿಷಾ ಇದ್ದಿದ್ರೆ ಈ ಟೈಮಲ್ಲಿ ಯಾವ ರೀತಿ ಎಲ್ಲ ಬಾಯ್ ಮಾಡ್ತಾ ಇದ್ರು, ಏನೆಲ್ಲ ಗಲಾಟೆ ಮಾಡ್ತಾ ಇದ್ರಲ್ಲ ಅಂತೆಲ್ಲ ಮಾತಾಡ್ತಾರೆ. ಗಿಲ್ಲಿ ಮಾತ್ರ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಇರ್ತಾರೆ, ಎಲ್ಲ ನಗ್ತಾ ಇದ್ರು. ಆ ರೀತಿ ಇರುತ್ತಲ್ಲ ಅಣ್ಣ ನಿನ್ನ ಕ್ಯಾರೆಕ್ಟ್ರು ಅಂದ್ರೆ ಒಂದು ಟಾಸ್ಕ್ ಎಲ್ಲ ಕೊಟ್ಟಿರ್ತಾರೆ, ಅಳೋದು ನಗ್ಸೋದು, ಒಂದು ಸ್ಕಿಟ್ ಮಾಡೋದೆಲ್ಲ ಕೊಟ್ಟಿದ್ದಾರೆ. ಆ ಸ್ಕಿಟ್ ಎಲ್ಲ ಆದ್ಮೇಲೆ ಅಲ್ಲಿ ಹಂಗಾಯ್ತು ಹಿಂಗಾಯ್ತು ಅಂತೆಲ್ಲ ಅಳಿಸ್ತಾ ನಗ್ ನಗಿಸ್ತಾ ಇರ್ತಾರೆ. ಗಿಲ್ಲಿ ಸತ್ ಸಖತ್ತಾಗಿ ಟ್ರೆಂಡ್ ಮಾಡ್ತಾರೆ. ಆ ಟೈಮಲ್ಲಿ ಕಾವ್ಯ ಅವರು ಕೂಡ ಇರ್ತಾರೆ. ಈ ಟೈಮಲ್ಲಿ ಒಂದು ಒಳ್ಳೆ ಸಜೆಷನ್ಸ್ ಕೊಡ್ತಾರೆ ಯಾರಿಗೆ, ಅಭಿಷೇಕ್ ಅವರಿಗೆ. ಏನಂತ ಅಂದರೆ ಕಂಪ್ಲೀಟ್ ಆಗಿ ನಾವೆಲ್ಲ ಹೋಟೆಲ್ ಸಿಬ್ಬಂದಿ ಒಂದೇ ಒಂದು ನುಡಿಲಿ ಒಂದೇ ಮಾತಿನ ಮೇಲೆ ಇರಬೇಕು, ನಾವು ಒಗ್ಗಟ್ಟಾಗಿಲ್ಲ, ಒಗ್ಗಟ್ಟಾಗಿರೋ ಕಾರಣ ಇಲ್ಲೆಲ್ಲ ಪ್ರಾಬ್ಲಮ್ಸ್ ಆಗ್ತದೆ. ನಾವು ಮಾಡಲ್ಲ ಅಂದರೆ ಮಹಾ ಅಂದ್ರೆ ಏನು ಮಾಡ್ತಾರೆ, ಪಾಯಿಂಟ್ಸೇ ಕೊಡಬೇಡ ಬಿಡು, ಅವ್ರು ಹೋಗ್ತಾರೆ ಹಾಗೆ ಹೀಗೆ ಅಂತೆಲ್ಲ ಚರ್ಚೆ ಮಾಡ್ತಾರೆ. ಈ ಚರ್ಚೆ ಎಲ್ಲ ಸ್ವಲ್ಪ ಸೂಕ್ತವಾಗಿತ್ತು ಅಂತ ಅನಿಸ್ತಾ ಇತ್ತು. ಯಾಕಂದ್ರೆ ಅತಿಥಿಗಳು ಅತಿರೇಕ ಮಾಡ್ತಿದ್ರೆ, ಅತಿ ಬುದ್ಧಿವಂತ ತೋರಿಸ್ತಾ ಇದ್ರೆ, ಆ ಟೈಮಲ್ಲಿ ಇವರು ಕೂಡ ಒಂದು ಬುದ್ಧಿನ ತೋರಿಸ್ಬೇಕು. ಆ ಟೈಮಲ್ಲಿ ಇವರು ಕರೆಕ್ಟಾಗಿ ಮಾತಾಡಬೇಕು. ಅಭಿಗೆ ಹೇಳ್ತಾರೆ, ಎಲ್ಲದಕ್ಕೂ ತಲೆ ಅಲ್ಲಾಡಿಸಿ ಹ್ಞೂ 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 ಅಂತೆಲ್ಲ ಹೋಗ್ತಾರೆ. ಕಾವ್ಯ ಕೂಡ ಪಾಯಿಂಟ್ ಕೊಟ್ಟಿಲ್ಲ. ಏನಂದರೆ ಅವರು ಸರ್ ಏನಂತಾರೆ ನಾಮಿನೇಟ್ ಮಾಡಿದಾರೆ ಅಂತೇಳಿ ಪಾಯಿಂಟ್ಸ್ಗಳು ಕೊಟ್ಟಿಲ್ಲ. ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಅದಾದಮೇಲೆ ಇವರು ಧನು ಅಭಿ ಮಾತಾಡ್ತಾರೆ ಅಂತ ಹೇಳ್ದಲ್ಲ, ಈ ಹಾಗೆ ಹೀಗೆ ಅಂತ ಮಿಡ್ ನೈಟಲ್ಲೇ ನಡೆದಿದ್ದು ಇದು. ಅದ್ರ ಬಗ್ಗೆ ಇವರು ಚರ್ಚೆ ಮಾಡ್ತಾ ಇದ್ದಾರೆ ಹೊರಗಡೆ, ಯಾರು ಒಳಗಡೆ ನಮ್ಮ ಇವರು ಚೈತ್ರ ಅವರು ಮತ್ತು ಮೋಕ್ಷಿತ್ ಅವರು ಎಲ್ಲ ಹಾಗೆ ಏನು ಮಾಡ್ತಾರೆ ಏನಂತ. ಬಟ್ ಗಿಲ್ಲಿ ಬಗ್ಗೆ ಅವ್ರು ಅಷ್ಟೇನೇನು ಮಾತಾಡಿಲ್ಲ, ಸುಮ್ಮನೆ ಹೇಳ್ಬಾರ್ದು. ಬಟ್ ಇವರಿಬ್ಬರೇನ ಜಾಸ್ತಿ ಕೆಲಸ ಮಾಡಿಸ್ತಾ ಇದ್ದಾರೆ ಅವ್ರ ಹತ್ರ. ಕೆಲಸ ಮಾಡಿಸೋದು, ಅವ್ರ ಟ್ರಿಗರ್ ಮಾಡೋದು, ಟಾರ್ಗೆಟ್ ಮಾಡೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು, ಅವ್ರು ನೋಡಿ ನಗೋದು, ಇಷ್ಟೆಲ್ಲ ಮಾತಾಡ್ತಾರೆ. ಇವೆಲ್ಲ ಅಷ್ಟೆಲ್ಲ ಮಾತಾಡೋರು ಇನ್ನೊಬ್ಬ ವ್ಯಕ್ತಿ ಮೇಲೆ ನೋಡಿದಾಗ ಹೇಗಿರುತ್ತೆ ಹೇಳಿ. ಸಿ ವೀಕೆಂಡಲ್ಲಿ ಇದ್ರೆ ಇವರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ, ಬಟ್ ಇರಲ್ಲ ಅನಿಸುತ್ತೆ. ಗೆಸ್ಟ್ಗಳು ಗೆಸ್ಟ್ಗಳಾಗಿ ಹೋಗ್ತಾರೆ ಮೋಸ್ಟ್ಲಿ. ಇವತ್ತು ನಾಳೆ ಯಾವ ವಾರ, ಗುರುವಾರ ಅಲ್ವಾ, ಶುಕ್ರವಾರ ಹೋಗ್ಬೋದು ಅನಿಸುತ್ತೆ ಅವರು. ಅಲ್ಲಿವರೆಗೂ ಇರ್ತಾರೆ. ಕೆಲವರು ವೈಲ್ಡ್ ಕಾರ್ಡ್ ಎಲ್ಲ ಹೇಳ್ತಾ ಇದ್ದಾರೆ, ಬಟ್ ಕನ್ಫರ್ಮೇಷನ್ ಅಂತೂ ಇಲ್ಲ ಗುರು, ಆಡ್ತಾರ ಇಲ್ಲ ಅಂತ. ಇದ್ದರೆ ರಜತ್ ಇರ್ಬೋದೇನೋ ಅನಿಸುತ್ತಾ ಇದೆ. ಯಾಕಂದರೆ ಈ ರೀತಿಯಲ್ಲಿ ಟ್ರಿಗರ್ ಮಾಡ್ತಾ ಇದ್ದಾರೆ, ಇದೆಲ್ಲ ಮಾಡ್ತಾ ಇದ್ದಾರೆ ಅಲ್ವಾ, ಆ ಕಾರಣಕ್ಕೆ ಏನಾದರೂ ಉಳಿಸ್ಕೊಂತಾರೆ, ಯಾರನ್ನ ಧ್ರುವಂತ ಹೊರಗಡೆ ದಬ್ಬಿ ಅವ್ರನ್ನ ಉಳಿಸ್ಕೊಂತಾರೆ ಅಂತ ಅನಿಸುತ್ತೆ. ನೋಡೋಣ ಯಾವ ರೀತಿ ಎಲ್ಲ ಆಗುದಂತ. ಟೋಟಲಾಗಿ ಹೇಳ್ಬೇಕಂದ್ರೆ ಮಿಡ್ ನೈಟಲ್ಲಿ ಈ ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಂತದಲ್ಲೇ.